ಬಳ್ಳಾರಿ ಜಿಲ್ಲಾ ಪಂಚಾಯತಿ ಅಕ್ಟೋಬರ್ ಎರಡು ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆ ಪ್ರಯುಕ್ತ ನಮ್ಮ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿಯ ಸಿಬ್ಬಂದಿಗಳು ಸೇರಿಕೊಂಡು ಈ ದಿನ ನಮ್ಮ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಸ್ವಯಂ ಪ್ರೇರಣೆಯಿಂದ ಎಲ್ಲ ಸ್ಥಳಗಳನ್ನು ಸ್ವಚ್ಛತೆ ಮಾಡಿ ಈ ದಿನ ತಮ್ಮ ಗಾಂಧೀಜಿ ಜನ್ಮ ದಿನಾಚರಣೆಯನ್ನು ಒಂದು ಅರ್ಥ ಅರ್ಥಯುತವಾಗಿ ನಾವು ಆಚರಣೆ ಮಾಡ್ತಕ್ಕಂಥದ್ದು ಈ ದಿನ ಕಂಡು ಬರ್ತಾ ಇದೆ. ನೋಡಿ, ಎಲ್ಲ ಇದೆಲ್ಲ ಪ್ಲೇಸ್ಗಳಲ್ಲಿ ಸಾಕಷ್ಟು ಅಸ್ವಚ್ಛತೆಯಿಂದ ಗಿಡಗಳು, ಹುಲ್ಲು ಎಲ್ಲ ಬೆಳೆದಿತ್ತು. ಬಟ್ ಈಗ ನಾವು ಬಹಳ ಸ್ವಚ್ಛತೆಯಿಂದ ಯಾವ ಥರ ಇರಬೇಕೋ ಆ ಥರ ನಾವು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ತೆಲಿಕೆ ಬೇಡ, ಹಂಗೆ ಕೈಲಿ ತೆಲಿಕಿಲ್ಲ.
ಅಲ್ಲಿ ಹಚ್ಚಾಕ ನೋಡಿ,
ಯಾ ತಗೊಂಬರ, ಅದು ನಿಮ್ದು ಏನೈತದ ಅಲ್ಲ.
ಅಲ್ಲಿ ಹಚ್ಚಾಕ ನೋಡಿ.
ಹಾಂ, ಸಾಕಪ್ಪ.
ಸೀನಪ್ಪ ಅದ್ರಾಗ ಕುಟ್ಯಾಗ ಕದ್ರಾಗ ಹಾಕಿ.
ಭರವಸೆಯ ಗ್ಯಾರಂಟಿ, ಭರವಸೆಯ
ಅದಾಸ ಅದಾಸ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ.
ಭರವಸೆ ಅನುಷ್ಠಾನ ಹಲೋ.
ಅಲ್ಲಿ ಇದೈತೆ ನೋಡ್ರಿ, ಒಂದು ಬೋರ್ಡ್ ತಕೊಂಡ್ಬಂದ್ಬಿಡ್ರಿ ಅಲ್ಲಿ.
ಕೆ ಚಿದಾನಂದಪ್ಪ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ.
ದಯವಿಟ್ಟು ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಇಲ್ಲಿ ಸಾಕು ದಯವಿಟ್ಟು ಎಲ್ಲರೂ ಬರ್ಬೇಕು. ಯಾವ ಸರ್ ಚಾನಲ್ ನಿಮ್ದು?
ವೆಂಕಟೇಶ್ ಸರ್.
ಜಿಲ್ಲಾ ಪಂಚಾಯತಿ ಎಲ್ಲ ಸ್ವಚ್ಛವಾಗಿದೆ.
ಎಲ್ಲರೂ ಬಲಗೈ ಮುಂದೆ ಮಾಡಿ. ಸ್ವಚ್ಛತಾ ಪ್ರತಿಜ್ಞೆ. ಮಹಾತ್ಮ ಗಾಂಧಿ ಅವರು ದೇಶಕ್ಕೆ ಸ್ವತಂತ್ರ ಮಾತ್ರವಲ್ಲದೆ ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ ಭಾರತದ ಕನಸು ಕಂಡಿದ್ದರು. ಮಹಾತ್ಮ ಗಾಂಧೀಜಿಯವರು ಭಾರತ ಮಾತೆಗೆ ಸ್ವತಂತ್ರವನ್ನು ತಂದುಕೊಟ್ಟರು. ದೇಶವನ್ನು.